ಹೇಳಿದ್ರಲ್ಲ ಅಭಿನಂದನೆಗಳ ಅಧ್ಯಕ್ಷರೇ ನಮ್ಮ ಮುಖ್ಯಮಂತ್ರಿಯನ್ನ ಮೊದಲು ಮಾಡಿಕೊಂಡು ಎಷ್ಟೋ ಜನ ನಿಮ್ಗೆಲ್ಲರಿಗೂ ಅಭಿನಂದನೆ ಹೇಳಿದರು ನಾವು ನಿಮಗೆ ಅಭಿನಂದನೆ ಹೇಳದೇ ಇದ್ರೆ ನಮಗೂ ಕೂಡ ಅದು ಮುಜುಗೂರಾಗತ್ತೆ ಆದರೆ ಎಷ್ಟೋ ಜನ ನಿಮ್ಮ ಸ್ಥಾನದ ಮೇಲೆ ಕೂತ್ ಹೋದರು ಯಾರಿಗಿ ಇದರದ್ದು ತಲೆ ಒಳಗೆ ಬರಲೇ ಇಲ್ಲ ಆದರೆ ನೀವು ಕೂತ್ ಮೇಲೆ ಇದೊಂದು ಹೊಸ ಆಲೋಚನೆ ತಂದ ಅಲ್ಲಿ ಒಂದು ಹೊರಗಡೆ ಚಿತ್ರವನ್ನು ಮಾಡಿಸಿ ಅರ್ಧ ದಿವಸ ಬಸವಣ್ಣನಕ್ಕಿಂತಲೂ ನೀವೇ ಹೆಚ್ಚು ಅಭಿನಂದನೆ ತೊಗೊಂಡ್ರಿ ಅಂತ ನನಗೆ ಏನದು ಬಸವಣ್ಣನಕಿಂತ ನಿಮಗೆ ಹೆಚ್ಚು ಈ ಕೆಲಸ ಮಾಡಿ ಎಷ್ಟು ಒಳ್ಳೆಯದು ನಿಮ್ಮದು ಹೊಗಳಿಕೆ ಬಂತಂದ್ರೆ ನನಗೆ ಖುಷಿ ಆಯ್ತು ಎಷ್ಟೋ ಜನ ಅಲ್ಲಿ ಸ್ಪೀಕರ್ ಕೂತು ಹೋದ್ರೂ ಸಹಿತ ಈ ಕೆಲಸ ಮಾಡಿರ್ಲಿಲ್ಲಲ್ಲ ನೀವು ಬಂದು ಕುಂತು ಇಂಥ ಹೊಸ ಹೊಸ ಆಲೋಚನೆಗಳು ಹೊಸ ಹೊಸ ಐಡಿಯಾ ತಗೊಂಡು ಏನು ಮಾಡಿದ್ರಲ್ಲ ನೋಡ್ರಿ ಯಾರು ಒಬ್ಬರ ಎಲ್ಲ ಸಂದರ್ಭದಲ್ಲಿ ನಿಮ್ಮನ್ನ ತಗೊಳ್ತಾರೆ ಇವತ್ತು ಆ ಕಡೆ ಇದ್ದವ್ರಂತೂ ಸಿಕ್ಕಾಪಟ್ಟೆ ತಗೊಳ್ತಾರೆ ಇವತ್ತು ಎಲ್ಲರೂ ಎಷ್ಟು ಹೊಗಳಾಕತ್ತೆ ಎಲ್ಲರಿಗೂ ಹಿತವಾಗತಕ್ಕ ಎಲ್ಲರಿಗೆ ಮನಸ್ಸಿಗೆ ಒಪ್ಪಿಗೆ ಆಗ್ತಕ್ಕಂತ ಕಾರ್ಯಕ್ರಮವನ್ನು ಇವತ್ತು ನಾನು ತಂದಿರಲ್ಲ ಅದಕ್ಕೆ ನಿಮಗ ಅಭಿನಂದನ್ ಹೇಳ್ತು ನಾಳೆ ಸಂಜೆ ತನಕ ಹೋದ್ರು ಅಡ್ಡಿ ಧನ್ಯವಾದಗಳು ಮಾನ್ಯ ಅಧ್ಯಕ್ಷರೇ ಅದ ಉದ್ದೇಶ the first parliament of india the first parliament of the world anubhav